ಮುಂದೆ ಮುಂಜಾನೆ ಮಳೆ ಆಗ್ತೈತಿ, ಚಾಲು ಆಗೈತಿ. ಎಲ್ಲ ಮಳ್ಯಾಗ ವ್ಯಾಪಾರ ನಡೆದೈತಿ. ಇಲ್ಲಿ ನೋಡ್ರಿ, ಇದು ಕಡೆ ಹೊಂಟೈತಪ್ಪ ಅಂದ್ರೆ ತಮಿಳ್ನಾಡು ಕಡೆ ಹೊಂಟೈತಿ ಮಾಲ ತುಂಬ್ಕೊಂಡ. ಮಳೆ ಭಾಳ ಐತ್ರಿಪ್ಪ ಮುಧೋಳದಾಗ, ವಿಡಿಯೋ ಮಾಡಕ್ ಆಗವಲ್ತು. ನೋಡ್ರಿ ಮರಿ ಮರಿಗಳು ಹೆಂಗದ. ಯಾರು ತಗೊಂಡ್ರಿ ಮಾರಕ್ ಬಂದ್ರ? ಇಲ್ಲಿ ಜಾಗ ಇಲ್ರಿ, ಇಲ್ಲಿ ಚಾಟಿ ಇಲ್ಲ, ಅಲ್ಲಿ ಚಾಟಿ.
ಸ್ವಲ್ಪ ಆಯ್ತು.
ಮಳ್ಯಾಗ ಉದ್ಯೋಗ ಮಾಡ್ಬೇಕಂದ್ರ ತೊಂದ್ರೆ ಐತಿ ಭಾಳ. ಯಾವ್ರಿ ಹಿರಿಯಾರ?
ಮೂರು ಕೊಡ.
ಮುಳಗೋಡ. ಎಲ್ಲಿಂದ ಮುಳಗೋಡ ಬಂದ್ರಿ?
ಹಾ, ಮೂರು ಕೊಡ.
ಮರಿ ತಗೊಂಡ್ಬಂದ್ರಿ?
ಹಾ ರೀ.
ಏನ್ ತಗೊಂಡ್ರಿ ಇಲ್ರಿ? ಇನ್ನ ಇನ್ನ ಇಲ್ರಿ.
ಇನ್ನ ಇಲ್ಲ, ಇನ್ನ ಇಲ್ಲ.
ಹೆಂಗ್ ಮಳಿ ಭಾಳ ಕಾಲತ್ರಿ, ಹೆಂಗ್ರಿ ರೇಟ್?
ಹಾ, ಮಳೆ ಐತ್ರಿ.
ಏನ್ ಹೇಳ್ಯಾರ ಕೇಳಿರಿ?
ಏ ಇನ್ನ ಏನಿಲ್ಲ, ಮಳೆ ಮಳಿನಾಗ ಆತೈತಿ. ಯಾನ ಇನ್ನ ಇದಿಲ್ಲ, ಇಲ್ಲ ಇನ್ನ.
ಇನ್ನ ರೇಟ ಕೇಳಿಲ್ಲ. ಎಷ್ಟು ಮಂದಿ ಬಂದ್ರಿ ನೀವು?
ಏ ಮಾ ಸುಮಾರು ಒಂದ್ ಹತ್ತು ಹದಿನೈದು ಮಂದಿನ ಬಂದೈತಿ.
ಮುಗಳಕೋಡ ಎರಡು ಕಿಲೋಮೀಟರ್ ಆಗ್ಬೋದ್ರಿ ಮುಧೋಳಿಂದ?
ಮುಧೋಳಿಂದ ಒಂದ್ ನಲ್ವತ್ತು ನಲವತ್ತೈದು ಕಿಲೋಮೀಟರ್.
ಮರಿ ದೇವ್ರು ಮಾಡೋರೇನ್ರಿ?
ಹ್ಮ್.
ಮಾಡೋಣ್ರಿ, ಮಳಿನ ಭಾಳ ಐತ್ರಲ್ಲ, ನೆಲ ಅಲ್ರಿ ಮಳಿ. ವಿಡಿಯೋ ಮಾಡ್ಕೋಬೇಕಂದ್ರ ಈಗ ಸ್ವಲ್ಪ ನಿಲ್ಲಾಗತೈತ್ರಿ. ಎಷ್ಟಂದ್ರಿ ಮರಿಗೆ? ಎಷ್ಟಂದ್ರಿ ಮರಿ? ಇಪ್ಪತ್ತೈದು ಸಾವಿರ ರೀ. ಹಲ್ಲ ಹಚ್ಚಿದ್ರಿ? ಎರಡು ಹಲ್ಲ ಹಚ್ಚಿದ್ರಿ? ಎರಡು ಅಲ್ರಿ. ಯಾವ್ದ್ರಿ ಮರಿ? ಮುತ್ತೂರ, ಪುತ್ತೂರ. ಎಷ್ಟಂದ್ರಿ ಮರಿ ಇವ? ಎಷ್ಟಂದ್ರಿ ಮರಿ? ಇಪ್ಪತ್ತೈದು ಸಾವಿರ. ಎಷ್ಟು ಹಲ್ಲ ಹಚ್ಚಿದ್ರಿ? ಇನ್ನ ಹಲ್ಲ ಓದಿಲ್ರಿ. ಯಾರ್ದ್ರಿ ಮರಿ? ಹಾ, ದುರ್ಗಾ ದಿಂಬಿರಿ. ಇದು ಮಳ್ಯಾಗ ತಂದ್ರಿ? ಹಾ, ಏನ್ ಐದ್ರಿ ಸಂತಿ? ಸಂತಿ ವ್ಯಾಪಾರ ಐತ್ರಿ? ನೋಡ್ರಿ, ಮಳಿ ಸಲುವಾಗಿ ಮಂದಿನ ಬರಂಗಿಲ್ಲ, ಹೊಳಿ ಬಂದವಲ್ಲ. ಹಾ ರೀ, ಬಾಳ ಬರ್ತದಲ್ರಿ ಮರಿ. ಹ್ಮ್ ಎಷ್ಟಂದ್ರಿ ಯಾರು ಮರಿ ಅದ? ಎಷ್ಟಂದ್ರಿ ಇದಕ್ಕ?
ಇಪ್ಪತ್ತೆಂಟು ಸಾವಿರ ಹೇಳ್ತೀರಿ.
ಇಪ್ಪತ್ತೆಂಟು ಸಾವಿರ ಕೊಡುದ್ರಿ?
ಬೇಡ್ರಿ,
ಎಟ್ ಬಂದು ಬಿಡೋರ್ ನೀವು?
ಬರ್ರಿ.
ಎಟ್ ಬಂದು ಬಿಡೋರ್ರಿ?
ಇಪ್ಪತ್ತೈದು ಸಾವಿರ ಬಂದ್ರೆ ಕೊಡ್ತೀರಿ.
ಎಟ್ರಿ?
ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು. ಏಳು ಇಪ್ಪತ್ತೈದು,
ಏ ಕೊಡೋದು ಹೇಳೋದು ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು, ಇಪ್ಪತ್ತೈದು ಬಂದ್ರೆ ಕೊಡು. ಯಾವ್ದ್ರಿ ಮರಿ?
ಕೌಸಲಿ ಇದ್ರಿ.
ಕೌಜಲಗಿ. ಅಲ್ಲ, ಎಟ್ ಹಲ್ಲ ಹಚ್ಚಿದ್ರಿ?
ಅಲ್ಲಲ್ಲ ಐತ್ರಿ.
ಹಾಲಲ್ಲ.
ಮರಿ ಹೆಂಗ ಅನ್ನತ್ತಾರ ಮರಿ ಅವ್ರ? ಹೆಂಗ ಅನ್ನತ್ತಾರ ಮರಿ?
ಏಳು ಸಾವಿರ ಅಂತಾರೆ
ಏಳ್ ಸಾವಿರ ಪಟ್ಟಿನ.
ಐದು ಸಾವಿರ ಬಿಡಿ.
ಐದ್ ಸಾವಿರ ಬೇಡ್ರನ್ರಿ? ಐದೂರಿ ಬೇಡ್ರಿ.
ಹಾ, ಐದೂವರೆ ಬಿಡಿ.
ಹಿರಿಯವ್ರ ಹೆಂಗಂದ್ರಿ ಮರಿ ಅದ? ಹೆಂಗಂದ್ರಿ? ಇಪ್ಪತ್ತೆರಡ. ಇಪ್ಪತ್ತೆರಡು ಸಾವಿರ. ಯಾರು ಮರಿವ?
ಯಾರು ಎರಗಟ್ಟಿ
ಎರಗಟ್ರಿ? ಇಲ್ಲ, ಎರಗಟ್ಟಿಲ್ಲ ಸೌದತ್ತಿ. ಹೆಂಗಂದ್ರಿ ಮರಿವ? ಏಳು ಸಾವಿರ ರೂಪಾಯಿ ಪಟ್ಟಿನ. ಬಿಳಿ ಮರಿ ದೊಡ್ಡದ್ರಿ?
ಹೂ ಒಂದ್ ರೊಕ್ಕ ಹಿಡಿಸ್ಯ.
ಹಾ ರೀ, ಮೂವತ್ತ. ಎರಡೆಲ್ಲ ಹಚ್ಚೈತ್ರಿ ಇದ? ಓಪನ್ ಐತ್ರಿ ಇದು. ಅಲ್ಲಿ ನಿಮ್ದು ರೀ ಇದು? ಎರಗಟ್ಟಿದೇನ್ರಿ? ಎರಗಟ್ಟಿ. ನೋಡ್ರಿ, ಮಳಿಯಾಗ ರಾಡಿ ಹೆಂಗ ಆಗೈತಿ ಎಲ್ಲ. ಎಷ್ಟಂದ್ರೆ ಇದಕ್ ಮರಿ ಈಗ? ಸರ್, ಎಷ್ಟಂದ್ರಿ ಮರಿ? ಮೂವತ್ತೈದ. ಯಾವ್ದ್ರ ಮರಿ ಇದ? ಹಾ, ದಟ್ಟಗೂಡ. ಎಷ್ಟೆಲ್ಲ ಹಚ್ಚೈತ್ರಿ? ಹಾ, ಎರಡೆಲ್ಲ ಹಚ್ಚೈತ್ರಿ. ಮೂವತ್ತೈದು ಕೊಡುದು ಎಟ್ರಿ? ಮೂವತ್ತೈದು ಬಂದ್ರೆ ಕೊಡುದು. ಫೈಟ್ರ್ ಐತೇನ್ರಿ? ಹಾ ಹಾ. ಇನ್ನ ಯಾರು ಕೇಳಿಲ್ಲ? ಕೇಳ್ಯಾರ? ಎಟ ಕೇಳ್ಯಾರ? ಎಟ ಬಿಡಾರ? ಇಪ್ಪತ್ತೆಂಟು ಬೇಡ, ಕೊಟ್ಟಿಲ್ಲ ನಾವು. ಯಾರು ಮರಿವ?
ನಮ್ಮೂರ.
ನಿಮ್ಮೂರ? ಯಾವ್ದ್ರ ಮರಿವ?
ಇವು ಬಡ್ಕೊರ್ಕಿ.
ಬೆಟ್ಟಗುರ್ಕೆ. ಏನ್ ರೇಟ್ ಅದಾರಿ ಇವ?
ಇವು ಆರೂವರೆಗೆ ಐತವ್ರಿ.
ಆರೂವರೆ ಹಂಗ್ರಿ.
ಹಾ ರೀ.
M L P Uttar Karnataka. ಇನ್ ಯಾರು ಕೇಳ್ಯಾರ ರೇಟ್?
ಕೇಳ್ತಾರಣ್ಣ, ಐದು ಸಾವಿರ ಐದೂರು ಕೇಳ್ತಾರಣ್ಣ.
ಎಟ ಕಡೆ ಆಗ್ಬೇಕಾದ್ರ? ಐದ್ ಸಾವಿರ ಐದೂರು.
ಐದೂರ ಹಂಗ
ನೀವು ಎಟ್ಟು ಬಂದ್ರು ಬಿಡೋರ?
ಆರ್ ಸಾವಿರ ಲಾಸ್ಟ್ ಮನೆ ರೀ.
ಲಾಸ್ಟ್ ಫೈನಲ್ ಆರ್ ಸಾವಿರ.
ಹಾಂ,
ಹಾ, ಏನ್ ರೇಟ್ ಐತ್ರಿ ಮಳ್ಯಾಗ?
ಮಳೆ ಐತದಲ್ಲ, ರೇಟ್ ಸ್ವಲ್ಪ ಕಮ್ಮಿ.
ರೇಟ್ ಕಮ್ಮಿ ಆಗೈತ್ರಿ. ಹೆಂಗೈತ್ರಿ ಮುಧೋಳ ಸಂತೆ?
ಚಲೋ ಐತ್ರಿ.
ಚಲೋ ಐತಿ. ಹಾ, ಇದ ವಾರ ಡೌನ್ ಐತಿ.
ಇದ ವಾರ ಸ್ವಲ್ಪ ಹಿಂಗೆ ಆಗೈತ್ರಿ.
ಈಗ ಮುಂದಿನ ವಾರದಿಂದ ಶ್ರಾವಣ ಚಾಲೂ ಆಗೈತಿ ಕಾಣ್ತೈತ್ರಿ.
ಶ್ರಾವಣ ಚಲೋ ಆದ್ರು ಮರಿ ಮಾರ್ತಾರಣ್ಣ, ಮರಿ ಮಾರ
ಮಾರ್ದ ಆ goat ಫಾರ್ಮ್ ಮಾಡೋರು ಒಯ್ದಾರ ಕಾಣ್ತೈತ್ರಿ. ಸಾಗ ಮರಿ ಸಾಗಾಣಿಕೆ ಮಾಡೋರು. ನಿಮ್ ಕಡೆ ಎಲ್ಲಾ ತರ ಮರಿ ಸಿಗ್ತಾವನ್ರಿ?
ಎಲ್ಲ ತರ.
ಯಾರ ಫೋನ್ ಮಾಡಿ ಕೇಳಿದ್ರೆ ಮರಿ ಕೊಡ್ತೀರಿ? ನಂಬರ್ ಹೇಳ್ರಲ್ಲ ನಿಮ್ಮ Number, mobile number.
ಬಡ್ಕುರ್ಕಿ. Mobile number ಮೊಬೈಲ್ ಇಲ್ಲ ಹೇಳ.
ಹಾ ರೀ, ಮೊಬೈಲ್ ಇಲ್ರಿ. ಯಾರ್ದ್ರಿ? ಗೋಕಾಕ್ ತಾಲೂಕ್ ರೀ. ಮರಿ ಮಾರತ್ತಂದ್ರಿ? ಮಾರ ಏನ್ ಮಾರ್ಯಾವ್ರಿ? ಮಳಿ ಮಳಿ ಈಗ ಎಷ್ಟಾತ್ರ? ಮಳಿ ಮಳಿನ ಬಾಳ ಐತಿ. ಹಾ ಹಾ, ಹೊಳಿ ಬಂದಿದೇನ್ರಿ?
ಅದಕ್ಕೆ ತಂದ ಏನ್ ಮಾರಿ ಇನ್ನ ಒಂದು ಮಾರಿಲ್ಲ. ಏನ್ ರೇಟ್ ಹೇಳ್ತೀರಿ? ಎಂಟೂವರೆ ಹಂಗಾರ ಪಟ್ಟಿನ ತಗೋದ್ರಿ. ಎಂಟೂವರೆ ಹೇಳುದು, ಬಂದ್ರ ಹೆಂಗಾರ ಕಡಿಮೆ ಅಂತ ಮಾಡ್ಕೊಡೋದ್ರಿ. ಏಳು ಏಳುವರೆ ಬಂದ್ರ ಕೊಡೋರ. ಆ ನೋಡ್ರಿ ಇಲ್ಲಿ ಮರಿಗಳು ಅದಾವ ನೋಡ್ರಿ, ಸಣ್ಣ ಸಣ್ಣ ಟಗರ್ ಮರಿ. ಹಿರಿಯಾರ ಹೆಂಗಂದ್ರಿ ಮರಿವ? ಹಿರಿಯಾರ ಹೆಂಗಂದ್ರಿ ಮರಿವ? ಎಂಟೂವರೆ ಹಂಗ ಹೇಳೋದ್ರಿ. ಹತ್ತೂರಿ ನೋಡ್ರಿ, ಹತ್ತೂರಿ ಏನ್ ಕಾರ್ಯ ಮಾಡಕ್ ಬರಕಂತೈತಿ. ಸಣ್ಣ ಮರಿ ಅದಾವ, ಆದ್ರ ಹತ್ತೂರಿ ಅಂದ್ರ ಬಾಳ ಆತು. ಏನ್ ಅವ್ರ ರೇಟ್ ಐತೆ ಅವ್ರು ಹೇಳೋರು. ನೀವು ಬಂದ್ರ ಕಡಿಮೆ ಮಾಡಿ ತಗೋರಿ, ಕಡಿಮೆ ಮಾಡಿ ಕೊಡ್ತಾರು. ಹಿರಿಯಾರ ಯಾರು ಮರೀರಿ? ಯಾರು ಮರಿ ನಿಮ್ಮೂರಿ? ಯಾವ್ರಿ?
ನಮ್ಮ ಚಿಕ್ಕೋಡಿ.
ಚಿಕ್ಕೋಡಿ, ಮಾಲಿಂಗ್ಪುರ್.
ನಿಮ್ದು ಯಾವ್ರ?
ಬಾಳ ದೂರ್ಲಿ ಬಂದ್ರಲ್ಲ ಚಿಕ್ಕೋಡಿ. ಚಿಕ್ಕೋಡಿ ಆಸ್ಪಾಸ್ ಯಾವ ಸಂತೆ ಆಗತ್ರಿ? ಚಿಕ್ಕೋಡಿ ಆಸ್ಪಾಸ್ ಸಂತೆ ಯಾವಾಗ?
ಲಿಪಾಣಿ ಐತಿ, ಗೋಕಾಕ್ ಐತಿ.
ನಿಪ್ಪಾಣಿ, ಗೋಕಾಕ. ಇಲ್ಲಿ ರೇಟ್ ಅದ ಮುದೋದಾಗ್ರಿ.
ಹಾ,
ಹೆಂಗಂದ್ ಹೇಳಿರಿ?
ಇವನೇ
ಹಾ ರೀ,
ಒಂಬತ್ತು ಸಾವಿರ ಹೇಳಿ.
ಒಂಬತ್ತು ಸಾವಿರ ಹಂಗ ಹೇಳೋದು. ತಮ್ಮ ಯಾರು ನಿಮ್ಮ? ಯಾವ್ರು?
ಚಿಕ್ಕೋಡಿ.
ಚಿಕ್ಕೋಡಿ. ನೀವು ಚಿಕ್ಕೋಡಿಯವ್ರು? ಹೆಂಗ್ ಹೇಳಿ ಮರಿವ? ಹೆಂಗಂದ್ ಹೇಳಿರಿ? ಹನ್ನೊಂದುವರಿ. ಹೆಂಗ್ ಬಂದ್ರ ಕೊಡೋರಿ?
ಹೋಯ್ಪ
ಎರಡ್ ಎಲ್ಲಿ ಮಟ ಬಂದ್ರ ಕೊಡೋರ್ರಿ?
ರೇಟ್ ಮಾತ್ರ ಕೊಡೋರಿ.
ರೇಟ್ ಬಂದ್ರ ಕೊಡೋದು. ಏನ ಯಾರು ಬೇಡಿಲ್ಲ.
ಏನ್ ಹಂಗ ಬೇಡ್ತಾರ ಹೌದಾರ ಹಂಗ ನಡೆಯೋಲ್ಲ ಮತ್ತ.
ಎಲ್ಲಿ ಮಟ ಬೇಡ್ಯಾರ?
ಓ ಒಂಬತ್ತುವರೆ ಮಟ್ಟ ಬಿಡು.
ಎಲ್ಲಿ ಮಟ ಬೇಡ್ಯಾರ? ಒಂಬತ್ತುವರೆ ಹಂಗ ಬೇಡ್ಯಾರ. ನೀವು ಕೊಟ್ಟಿಲ್ರಿ?
ಏನ್
ಹ್ಮ್ ನೀವು ಇಲ್ಲ. ಹಾ, ಏನ್ ರಾಡಿ ನೋಡ್ರಿ, ಯಾ ನಮ್ಮನ್ ರಾಡಿ ಐತಿ. ಮರಿನ ವ್ಯಾಪಾರ ಆಗಲ್ರಿ, ಬರ್ರಿ ಇಟ್ಕೊಂಡ್ ನಿಂತು ಬಿಟ್ರ ಪಾಪ ರೈತರೆಲ್ಲ. ಹೌದ್, ರೇಟ್ ಬಾಳ ಐತ್ರಿ. ಹೆಂಗಂದ್ರಿ ಮರಿ?
ಹತ್ತೂರಿ ಅದ.
ಹತ್ತು ರೀ. ಯಾವ್ದ್ರಿ ಮರಿ? ಬೆಲವಂಕಿ, ಗೋಕಾಕ.
ನಮ್ಮ ಸಣ್ಣ
ಹೆಂಗ್ ಹೇಳ್ತ್ರಿ ಮರಿ?
ಒಂಬತ್ತುವರೆ.
ಒಂಬತ್ತುವರೆ ಹಂಗ ಒಂದೊಂದಕ್ಕ? ಒಂಬತ್ತುವರೆ ಅಂತ ನೋಡ್ರಿ ಜೋಡಿ ಒಂದೊಂದ್ ಅದಕ್ಕ.
ಇಲ್ಲಪ್ಪ.
ನೂರಾರು ಐದ್ ಸಾವಿರ ರೂಪಾಯಿ ಬೇಡಾಕತ್ತಾರ. ಮುಧೋಳ್ ಸಂತಿಗ್ ಮರಿ ಬಾಳ ಬರ್ತಾವ, ಅದ್ರ ಪಾಪ ವ್ಯಾಪಾರ ಇಲ್ಲ, ಕೇಳೋರ ಇಲ್ಲ. ಮಳ್ಯಾಗ ಹಿಡ್ಕೊಂಡ್ ನಿಂತು ಬಿಟ್ಟಾರ ರೈತರು ಎಲ್ಲಾರು, ವ್ಯಾಪಾರಸ್ಥರು. ಯಾರು ಎರಡು ಮರಿ ಹೆಂಗಂದ್ರಿ ಇವ? ಆರೂವರೆ ಹಂಗ ಒಂದಕ್ಕ? ಒಂದಕ್ಕ ಆರೂವರೆ. ಏನ್ ಕೇಳ್ಯಾರ ಯಾರ ಬಂದ್? ಯಾರು ಕೇಳ್ಯಾರ ಜೋಡಿ? ಹೆಂಗ್ ಕೇಳ್ಯಾರ ಜೋಡಿ? ಹನ್ನೊಂದು. ನೀವ್ ಎಲ್ಲಿ ಮಟ ಬಿಡೋರ?
ನಾವ್ ಆರ್ ಹಂಗ
ನಿಮ್ಮ ಏನ್ರಿ ಅವ? ಹೆಂಗ್ ಹೇಳಿರಿ ಮರಿವ? ಎಂಟೂರಿ. ಯಾವ್ದ್ರಿ ಅದ?
ಈಗ ಗೋಕಾಕ್ ತಾಲೂಕು ಮಲ್ದಿನಿ ರೀ, ಮಲ್ದಿನಿ.
ನೀವು ಎಲ್ಲ ಸಂತೆ ಅಡ್ಡಾಡಿದ್ರೇನ?
ಹ್ಞೂ
ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
Eight five four eight zero eight three double one nine.
Eight five nine. ನಿಮ್ಮ ಹೆಸರು ಏನಂದ್ರಿ?
Lakkappa Bandi.
ನೀವೆಲ್ಲ ಸಂತೆ ಅಡ್ಡಾಡಿದ್ರಿ? ಹ್ಮ್. ಇನ್ನ ಯಾರು ಕೇಳಿಲ್ರಿ ಪಟ್ಟಿ ಅದ? ಇನ್ನ ಯಾರು ಕೇಳಿಲ್ಲ. ಏಳುರಂಗ್ ಕೇಳ್ತಾರನ್ರಿ? ಹಾ. ಏನ್ ರಾಡಿ ಇಟ್ಟೈತ್ ನೋಡ್ರಲ್ಲ ಮಳ್ಯಾಗ. ಇದು ಯಾವಾರ ನಡ್ದೈತಿ. ಹೆಂಗಂದ್ರಿ ಇವ? ಹಿರಿಯರ್ ಹೆಂಗಂದ್ರಿ ಮರಿ? ಹೆಂಗಂದ್ರಿ ಇವ? ಮಾಲಕ್ ಅವ್ರ. ಹಿರಿಯರ್ ಹೆಂಗಂದ್ರಿ ಮರಿ ಇವ?
ಅಲ್ಲ ನೋಡ್ರಿ ಮರಿ ಮಾಲಕ್. ನಾವ್ ಹಾ ನಾವ್ ನೋಡಾಕ್ ಬಂದ್ವಿ.
ಮಾಲಕ್ರ ಅವ್ರೇನ್ರಿ? ನೋಡಕ್ ಬಂದ್ರಿ. ಹೆಂಗಂದ್ರಿ ಮರಿ? ಮರಿ ಹೆಂಗಂದ್ರಿ ಇವ?
ಬರೀ ಒಂಬತ್ತು ಸಾವಿರ ಹೇಳ್ತಾನ್ರಿ.
ಒಂಬತ್ತು ಸಾವಿರ. ಯಾವ ಊರ್ದ್ರಿ?
ಗೋಕಾಕ್ದವ್ರು.
ಗೋಕಾಕ.
ಹ್ಞೂ
ಏನ್ ಯಾರು ಕೇಳ್ಯಾರ ರೇಟ?
ನೀವು ಕೇಳತ್ತಾರ ಏಳು ಸಾವಿರ ಏಳುವರೆ ಕೇಳ್ತಾರೆ.
ಹೆಂಗ ಅನ್ನತ್ತಾರ? ಏಳು ಸಾವಿರ. ನೀವು ಇಲ್ಲಿ ಮಟ ಬಂದು ಬಿಡೋರ್ರಿ?
ನಾವು ಎಂಟು ಸಾವಿರ ತನಕ ಬಂದ್ರೆ ಕೊಡ್ರಿ.
ಎಂಟು ಸಾವಿರ ಬಂದ್ರೆ ಪಟ್ಟಿನ ಕೊಟ್ಟು ಬಿಡುದ್ರಿ.
ಹಾಂ.
ಇಲ್ಲದಾರ ನೋಡಿ ಇವ್ರು. ಇಲ್ಲಿ ಅದ ನೋಡ. ಇಲ್ಲ ಫೋಟೋ ಫೋಟೋ ಸುಧಾರಂದ್ರಪ್ಪ ಫೋಟೋ ಹೊಡ್ಕೊತಾರ ನೀನ.
ಮರಿ ಹೆಂಗಂದ್ರಿ ಇವು ಬಿಳಿ? ಇಲ್ಲ ರೇಟ್ ಹೆಂಗಂದ್ರಿ? ಆರೂವರೆ ಹಂಗ. ಯಾವ್ದ್ರಿ ಮರಿ? ನಂದಿಗೇಶ್ವರ. ಎಲ್ಲಿ ಬತ್ರಿ ಇದು? ಬದಾಮಿ ತಾಲೂಕು. ಬಾಳ ದೂರ್ಲಿ ಬಂದ್ರಲ್ಲ.
ಎಲ್ಲಿ ತೋರಿಸ್ತೀರಿ ಇದನ್ನ?
ಇದು ಯೂಟ್ಯೂಬ್ ಚಾನಲ್ ರೀ, ಯೂಟ್ಯೂಬ್ ಚಾನಲ್.
ಹಾ, ಯೂಟ್ಯೂಬ್ ಚಾನಲ್.
ಏನ್ ಮಾರ್ಯಾವ್ರಿ ಮರಿ? ಏನ ಇಲ್ಲ. ಏನ್ ರೇಟ್ ಅಂದ್ರಿ ಇವ? ಹನ್ನೆರಡುವರೆ ರೀ. ಯಾವ್ದ್ರಿ ಮರಿ ಇವ? ಕೆರೂರ. ಕೆರೂರ್ ಸಂತೆ ದೊಡ್ಡದಾಯ್ತಲ್ಲ ನಿಮ್ದಲ್ಲ ಮುದು ಇದ್ರದ ಮಂಗಳವಾರ. ಹಾ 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 ಹಾ. ಏನ್ ಯಾರು ಕೇಳಿರಿ ನಾ? ಎಲ್ಲಿ ಮಠ ಬಂದ್ರು ಬಿಡೋರ್ ನೀವು?
ಹತ್ತುವರೆ ಹಿಂಗೆ ಬಂದು ಬಿಡುವಾರ್ರಿ.
ಹತ್ತುವರೆ ಬಂದ್ರ ಬಿಡೋರ. ಹ್ಮ್. ನಿಮ್ ಮೊಬೈಲ್ ನಂಬರ್ ಹೇಳ್ತೀರ?
ಹಾಂ, ಹೇಳ್ತ ನೋಡ್ರಿ.
ಹೇಳ್ರಿ.
Eight three one zero four seven five one eight three.
Eight three one zero four seven five one eight three. ನಿಮ್ಮ ಹೆಸರು ಏನಂದ್ರೆ?
Santosh.
Santosh. ಹಿರಿಯರ್ ಹೆಂಗಂದ್ರಿ ಮರಿವ? ಎಂಟೂವರೆ ರೀ. ಯಾವ ಮರಿವ? ಬದಾಮಿ. ಹಾ ಹಾ ಹಾ.
ಎಂಟೂರು ಏಳು ಕಡಿಮೆ ಹೆಚ್ಚ ಕಡಿಮೆ ಬಂದ್ರೆ ಕೊಡೋದು. ಏಳುವರೆ ಫೈನಲ್. ಹ್ಮ್ ಏ ಮರಿ ಅಡ್ಡಿಲ್ ದೊಡ್ಡವರು.
ಕೊಡುದ ನೀ ಅದೇ ಹೇಳಪ್ಪ, ಆರು ಸಾವಿರ ಕೊಡೋದನ್ನ.
ಒಂಬತ್ತುವರೆ ಹೇಳಕತ್ತಾರ, ಆರ್ ಸಾವಿರ ರೂಪಾಯಿ ಬೇಡ ಹಾಕತ್ತಾರ ಅವ್ರ. ಇಲ್ಲ ಅನ್ನಕತ್ತಾರ ಮಾಲಕರ. ಯಾರು ಮರಿವ? ನಿಮ್ಮೂರಿ. ಎಷ್ಟ್ ಅನ್ನಾಕತ್ರಿ ಇದು?
ಒಂದು ಎಂಟೂರು ರೀ.
ಎಂಟೂರಿ. ಯಾವ್ದ್ರಿ ಮರಿವ?
ಬದಾಮಿ.
ಬದಾಮಿ. ಬದಾಮಿ ಅವ್ರು ಭಾಳ ಮಂದಿ ಬಂದಾರಪ್ಪ. ಎಲ್ಲಿ ಮಟ ಬಂದ್ರ ಬಿಡೋರು?
ಒಂದು ಏಳುವರೆ ಏಳು ಸಾವಿರ ಬಂದು ಬಿಡ್ತೀವಿ.
ಏಳ ಏಳುವರೆ ಸಾವಿರ ರೂಪಾಯಿ ಬಂದ್ರೆ ಬಿಡೋದ್ರ. ಏನ ಅದಾರ ಮರಿ ನಿಮ್ ಕಡೆ? ನಿಮ್ ಮೊಬೈಲ್ ನಂಬರ್ ಹೇಳ್ತ್ರ? ಹೇಳ್ರಿ.
Six three six one zero seven one six seven six.
Six three six one zero seven one six seven six. ನಿಮ್ಮ ಹೆಸರು ಏನಂದ್ರೆ?
Manjunath.
Manjunath. Kerur. ಇಲ್ಲ ನಿಮ್ಮೂರಿ? ಏನ್ ಗಿರಿ ಕೇಳತ್ತಾರ್ರಿ? ಏನ್ ರೇಟ್ ಕೇಳತ್ತಾರ್ರಿ?
ಐದು ಸಾವಿರ ಆರು ಸಾವಿರ ಅಂತಾರ.
ಐದ್ ಸಾವಿರ ಆರ್ ಸಾವಿರ. ಎಲ್ಲಿ ಮಟ ಬಂದ್ರೆ ಬಿಡೋರ್ ನೀವು?
ಆರು ಆರೂವರೆ ಆರು ಸಾವಿರ.
ಏನ್ ಮಾರ್ಕೆಟ್ ಐತ್ರಿ ಮುದೋದ? ಮಳಿ ಮಳಿ ಸಲ ಕೇಳಾಕತ್ತಿಲ್ಲ. ಹೌದ್, ಹೊಳಿ ಬಂದವ್ರಲ್ಲ ಎಲ್ಲಾ ಕಡೆ. ಯಾರು ಮರಿವ? ಏನ್ ರೇಟ್ ಅಂದ್ರಿ ಇವ? ಹೆಂಗ್ರಿ? ಒಂಬತ್ತೂರಿ ಹಂಗ? ಹಾ ಹಾ. ಯಾವ್ದ್ರಿ ಮರಿವ? ಕೆರೂರ. ಎರಡು ಬಂದ್ರ ಬಿಡೋರಿ ಇವ?
ಹೇಳ್ರಿ.
ನೀವ್ ಎಲ್ಲಿ ಮತ್ತ ಬಂದ್ರ ಬಿಡೋರ?
ಒಂದು ಎಂಟುವರೆ ಬಂದ್ರೆ ಬರ್ಬೇಕಂತ ಮಾಡೀವ್ರಿ.
ಎಂಟೂರಿ. ಯಾರು ಕೇಳ್ಯಾರ ಗಿರಾಕಿ?
ಇನ್ನ ಯಾರು ಕೇಳಲ್ರಿ, ಮಳಿ ಹತ್ತೈತಲ್ಲ.
ಮಳಿ ಹತ್ತೈತ್ರಲ್ಲ, ಹೆಂಗೈತ್ರಿ ಮುಧೋಳ ಮಾರ್ಕೆಟ್?
ಭಾಳ ಡೌನ್ ಐತಿ.
ಈ ವಾರ ಡೌನ್ ಐತ್ರಿ. ಇನ್ನೊಂದ್ ಎರಡ್ ವಾರ ಆದ್ರ ಸರ ಒಂದೊಂದ್ ಹತ್ತೈತ್ರಿ, ಮತ್ತೆ ಡೌನ. ಇವ್ ಯಾರು ಮರಿ? ಯಾವ್ದ್ರಿ ಮರಿವ?
ಬದಾಮಿ.
ಅದು ಬದಾಮಿ. ಬದಾಮಿ ಕೆರೂರ್ ಬಾಳ ಬರ್ತಾವ್ರಿ. ಬದಾಮಿ ಕೆರೂರ್ ಮರಿ. ಎಲ್ಲೆಲ್ಲಿ ಹೋಗ್ತೀರಿ ನೀವು?
ಮುಧೋಳ, ಅಮೀನಗಡ, ಕೆರೂರು,
ಮುಧೋಳ, ಅಮೀನಗಡ, ಕೆರೂರ,
ಜಾಳ ಜಾಲಿಯಾಳ.
ಯರಗಟ್ಟಿ ಹೋಗ್ತೀರಿ, ಗೋಕಾಕ. ಹ್ಮ್ ಹ್ಮ್ ಎಲ್ಲಿ ಬಂದ್ರ ಬಿಡೋರು ಮರಿವ?
ಎಂಟೂವರೆ ಅಂದ್ರೆ ಬಿಡುದ್ರಿ.
ಎಂಟೂರಿ. ಇನ್ನ ಯಾವ ಒಂದು ಮರಿ ಮಾರಿಲ್ರಿ.
ಯಾವ ಕಟ್ಟೆ
ನಿಮ್ ಮೊಬೈಲ್ ನಂಬರ್ ಹೇಳ್ತೀರನ?
Nine six eight six nine seven five eight two eight.
Nine six eight six nine seven five eight two eight. ನಿಮ್ಮ ಹೆಸರು ಏನಂದ್ರಿ?
Bhimappa ಒಬ್ಬನ.
ಭೀಮಪ್ಪ.
ಕಟ್ ಹೋಯ್ತು ತಡಿ, ಮುಂದೆ ಕೊಡ್ತೀವಿ.
ಯಾವ್ದ್ರಿ ಮರಿವ?
ಹ್ಞೂ, ಬದಾಮಿ.
ಬದಾಮಿ. ಏನ್ ಮಾರ್ಯಾರಿ ಒಂದ್ರ ಮರಿ?
ಇನ್ನ ಇಲ್ರಿ, ಈಗ ಬಂದಿರಿ.
ಈಗ ಬಂದ್ರೇನ? ಲೇಟ್ ಆದ್ರಿ ಬರಾಕ?
ಏ ಮಳೆ ಹತ್ತಲ್ರಿ.
ಮಳಿ ಹತ್ತಿದಕ್ಕ. ಹೋಗ್ರಿ, ಸೌಕಾಸ ಹೋಗಲ್ರಿ. ಇವಪ್ಪ ರಾಡ ಗುಡ್ಡವ್ರಿ ಅವನು.
ಏ ಸೋಕಾಸ್ ಹೋಗಿಲ್ರಿ. ಓ ಓ ಗುಡ್ ಗಿದ್ದಾವ. ಎಷ್ಟ್ ಮರಿ ಇವು ನಿಮ್ಮ ಏನ್ರಿ?
ಯಾವ್ರಿ ಇವು?
ಇವ ಇವು ಬದಾಮಿ ರೀ ಬಂದ್ರೆ. ನೀವ್ ಯಾವ್ರಿ?
ನಮ್ದು ಯಾಕೆ ಹಾಕಂತೀರಿ?
ಕಾಕನ್ಕಿ. ಹೆಂಗಂದ್ರಿ ಮರಿ ಇವ? ಬೇರೆ ಬೇರೆ ಅದಾನ್ರಿ? ಸಣ್ಣ ದೊಡ್ಡ ಸಣ್ಣ ದೊಡ್ಡ ಅದ.
ಇವೆಲ್ಲ
ಹಾ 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 ಏನ ಅದಾವ್ರಿ
ಆಧಾರ ಕುರಿಯಾಗ.
ಕುರಿಯಾಗ? ಕುರಿಯಾವ್ರೇನ್ರಿ? ಹಾ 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 ಹೆಂಗ ಅನ್ನತ್ತಾರ ಮರಿವ?
ನಡ್ದಾವಪ್ಪ ಯಾವಾರ.
ಅದ ಹೆಂಗ್ ನಡ್ದವ್ರ? ನಾವ್ ತಗೊಂಗಿಲ್ರಿ, ಯೂಟ್ಯೂಬ್ ದಾಗ ವಿಡಿಯೋ ಮಾಡ್ತೀವಿ.
ಎಂಟೂವರೆ ಕೇಳಕತ್ತೀರಿ.
ನೀವ್ ಎಂಟೂರ ಹಂಗ್ ಕೇಳಾಕತ್ತೀರ?
ಎಂಟ್ ಸಾವಿರದ ಏಳ್ನೂರ ನಡೆಯಕತ್ತಾವ ಯಾವಾರ.
ಹಾ ಹಾ
ಕೊಡಾಕತ್ತಿಲ್ಲ ನಾವು ಒಂಬತ್ತು ಸಾವಿರ ಸುದ್ದ ಅಂದೀವಿ.
ಸುದ್ ಒಂಬತ್ ಸಾವಿರ. ಯಾವ್ದ್ರಿ ಮರಿವ?
ಇವು ನಮ್ ಕೆರೂರು.
ಕೆರೂರ್. ನಿಮ್ ಕಡೆ ನಾ ಮರಿ ಸಿಗ್ತಾವ್ರಿ? ಅದಾವ ಕುರಿಯಾಗ.
ಹಾ, ಮತ್ತೆ ಏಳ್ನೂರ ಅಂದ.
ಯಾರ್ ನಿಮ್ಮ ಏನ್ರಿ ಮರಿವ? ಹೆಂಗಂದ್ರಿ ಮರಿವ? ಎಂಟ್ ಸಾವಿರದ ಒಂಬತ್ ನೂರ. ಎಂಟ್ ಸಾವಿರದ ಒಂಬತ್ ನೂರ ನೋಡ್ರಿ ಮರಿ. ಯಾವ್ದ್ರಿ ಮರಿವ? ಯಾವ್ರಿ? ನರಗುಂದ, ನರ್ನೂರ್. ಎಲ್ಲಿ ಬತ್ರಿ ಇದು? ಕೆರೂರ. ಅವ್ ತೊಂದ್ರೇನ್ರಿ ಅವ್ರ? ತೊಂದ್ರೇನ್ರಿ ಅವ್ರ? ಹೆಂಗ್ ತೊಂದ್ರಿ? ಎರಡ್ ಮರಿ ತೊಂದ್ರಿ? ನಾಲ್ಕ್ ಮರಿ ಒಂಬತ್ ಸಾವಿರದ ಆರ್ನೂರ ಹಂಗ ನಾಲ್ಕ್ ಮರಿ ತೊಂದ್ರ ಅಂತ ನೋಡ್ರಿ. ಮುಧೋಳ್ ಸಂತಿಗೆಲ್ಲಾ ಮಳಿನ ಹೆಚ್ಚಾಗೈತಿ.
ಎಲ್ಲಿ
ಯಾವ್ದ್ರಿ?
ಯಾವ್ದು ಯಾವ್ದು?
ತಮಿಳ್ನಾಡು. ತಮಿಳ್ನಾಡು ಹೋಗ್ತಾರ ಮರಿ ಇಲ್ಲಿಂದ್ರ?
ಹಾ
ಇಲ್ಲಿಂದ್ರ ತಮಿಳ್ನಾಡು ಹೋಗ್ತಾರ.
ಹಾ, ಇದು ಯಾವ ಟಿವಿ ರೀ?
ಇದು M L P Uttara Karnataka, Uttara Karnataka YouTube channel, Malingpur.
M L P Karnataka ಮುಧೋಳದ ಈಗ ಟಿವ್ಯಾಗ ಹಾಕ್ತೀರಿ ಇದ?
ಹಾ ರೀ.
ಯಾವ?
ಇದ ರೇಟ್ ಅಂದ್ರಿ ಮರಿ? ರೇಟ್ ಅಂದ್ರಿ ಮರಿ? ರೇಟ್ ಹೆಂಗಂದ್ರಿ ಮರಿ? ಹನ್ನೆರಡು ಸಾವಿರ. ಅಡ್ಡಿಲ್ಲ, ಮತ್ತ್ ದೊಡ್ಡದೈತೆ. ಹೆಂಗಂದ್ರಿ ಮರಿವ? ಹೆಂಗಂದ್ರಿ ಮರಿ? ಒಂಬತ್ತರ ಹಂಗ್ರಿ. ಯಾವ್ದ್ರಿ ಮರಿ? ಯಾವ್ದ್ರಿ? ಜೋಡ್ಕೊಳ್ಳಿ. ಎಲ್ಲಿ ಬತ್ರಿ ಇದು? ಎಲ್ಲಿ ಬತ್ರಿ ಊರು? ಚಿಕ್ಕೋಡಿ. ಏನ್ ಮಾರ್ಯಾರ ಮರಿ? ಇನ್ನ ಇಲ್ರಿ.
ಹಿರಿಯವ್ರ ಹೆಂಗಂದ್ರಿ ಮರಿವ? ಹಾ ರೀ. ಯಾರು ಅವರು ರೀ? ಏನ್ ರೇಟ್ ಹೇಳ್ತಾರ್ರಿ? ಹನ್ನೊಂದು ಸಾವಿರ. ಯಾರು ಮರಿ ನಿಮ್ಮೂರಿ? ಹೆಂಗಂದ್ರಿ ಮರಿವ?
ಅವ ಹನ್ನೊಂದರಾಗ ಅವ ನಾಲ್ಕು ಮರಿ.
ಅವ್ ದೊಡ್ಡ ಮರಿ ಹನ್ನೊಂದರಂಗ್ರಿ.
ಇವು ಮರಿ ಹತ್ತುವರೆ ಅದ.
ಹತ್ತುವರೆ.
ಇವು ಮೂರು
ಯಾವ್ದ್ರಿ ಮರಿ? ಯಾವ್ರಿ ಮರಿ?
ಮರಿ ಬಂಡವಾಳ
ಬಂಡವಾಳ. ಎಲ್ಲಿ ಬತ್ರಿ ಬಂಡವಾಳ?
ರಾಯಬಾಗ್ ತಾಲೂಕು.
ರಾಯಬಾಗ್ ತಾಲೂಕ್. ರಾಯಬಾಗ್ ಸಂತೆ ಆಗ್ತೈತ್ರಲ್ಲ? ರಾಯಬಾಗ್ ಸಂತೆ ಆಗ್ತೈತ್ರಲ್ಲ ರಾಯಬಾಗದ ಸೋಮವಾರ ಹೌದಲ್ರಿ? ಹೆಂಗಂದ್ರಿ? ಏಳು ರೀ. ಯಾವ್ದ್ರಿ ಮರಿ? ಹಾ ಏ ಮಾರ್ಯಾವ್ರಿ? ಯಾರು ತಂದಿರಿ? ಯಾರು ತಂದಿದ್ರಿ? ಇನ್ನ ಮಾರ್ಯಾವ? ಎರಡು ಮಾರಿರೇನ? ಹೆಂಗಂದ್ರಿ ಮರಿ? ಹನ್ನೆರಡುವರೆ. ಮುಂತ ಮರಿ ಅದಾನ್ರಿ?
ಕ್ಯಾಮ್ರಾ ಚಾಲು ಮಾಡಿ ಸಾವುಕಾರ್ದ
ಹೆಂಗಂದ್ರಿ ಮರಿವ? ಹೆಂಗಂದ್ರಿ ತಗೋತ್ರನ?
ನಡ್ದಾವ್ರಿ ಈಗ.
ಎಟ್ ಹೇಳಿರಿ? ಹತ್ತುವರೆ ಹೇಳಿರಿ.
ನೋಡಪ್ಪ ಹೇಳ್ತಾನ ಸಾವುಕಾರ.
ಜೋಡಿ ಜೋಡಿ ಹತ್ತುವರೆ. ಹೆಂಗ್ ಬಿಡತ್ತಾರ ಸಾವ್ಕಾರ?
ಆರ್ ಸಾವಿರ ರೂಪಾಯಿ
ಆರ್ ಸಾವಿರ ಜೋಡಿ. ಆರ್ ಸಾವಿರ ಬರ್ತೈತೇನ್ರಿ? ಬಾಳ ಕಡಿಮೆ, ಬಾಳ ಬೇಡ್ರಲ್ಲ. ನೀವ್ ಎಲ್ಲಿ ಮಟ ಬಂದ್ ಬಿಡೋರು? ಎಲ್ಲಿಗ್ ಬಂದ್ರೆ ಬಿಡೋರ? ಎಷ್ಟ ಎಷ್ಟ ಬಂದ್ರೆ ಬಿಡೋರು? ಹೇಳ್ರಿ, ಹತ್ತರ ಮೇಲೆ ಬಂದ್ರೆ ಬಿಡೋರು. ಯಾವ್ದ್ರಿ ಮರಿ? ಜಮಖಂಡಿ. ಜಮಖಂಡಿ ಸಂತೆ ಐತಿರ್ಬೇಕಲ್ಲ? ಜಮಖಂಡಿ ಮರಿ ಬರೋದಲ್ರಿ? ಗುರುವಾರ ಸಂತೆನ ಕೇಳೇನ್ರಿ. ದನಗೋದ್ ಅಟ್ಟೇನ್ರಿ ಅದ? ಹಾ ಹಾ. ಮೈಯು ಆಡ್ಮರಿ ಏನ್ ಬರಂಗಿಲ್ರಿ, ಬರ್ತಾವ ಕಮ್ಮಿ. ಹಿರಿಯಾರ ಎಷ್ಟಂದ್ರಿ ಮರಿ? ಇಪ್ಪತ್ತ ಮೂರ್ ಜೋಡಿ. ಇಪ್ಪತ್ತ್ ಮೂರ್ ಸಾವಿರ ರೂಪಾಯಿ ಜೋಡಿ.
ಜೋರ್ ಮಾಡಕಲ್ಲ.
ಏನ್ ನಡೀತೈತ್ರಿ, ಅದಕ್ಕೇನ್ ಸಂಬಂಧ ಇಲ್ಲ ಇಲ್ಲ.
ಕೇಳಿ ಅಂದಾರ, ಅದಕ್ ನಮಗ್ ಗೊತ್ತ. ಹೇಳ್ರಿ.
ಯಾವ್ದ್ರ ಮರಿ? ಯಾವ್ರ ಮರಿ?
ದೇವಾಪುರ.
ನಾ ಹೇಳೋದಿಲ್ಲ ನೀನ ಇಟ್ಟಾದ್ರ ತಗೋತನ.
ಹಿರಿಯರ್ ಹೆಂಗಂದ್ರಿ ಮರಿ? ಹದ್ನಾಲ್ಕು ಸಾವಿರ. ಯಾವ್ದ್ರಿ ಮರಿ? ಹಂದಿಗೊಂದ
ಏ ತಡದಲ್ಲ, ಯಾರು ಕಡಿಮೆ ಅಂತ ಸುಮ್ಮನೆ ಕೇಳಿನಿ. ಹೋಗಲ್ಲ ಅಂತ ಬಿದ್ದಿ ಅಬ್ಬರ ಬೇಡ.
ಎಟ್ ಹೇಳ್ತಾರ?
ಏ ಮತ್ತೆ ದೇರಾಳಿ ಕೊಡ ಎಲ್ಲ ಕಾಡು ಆಡದ
ಎಟ್ ಹೇಳ್ತಾರ? ಎಟ್ರಿ? ಒಂಬತ್ತು ಸಾವಿರ ರೂಪಾಯಿ ಒಂದಕ್ರಿ.
ನಾ ಫೋಟೋ ಹುಡ್ಗ ಕಾಕ ಫೋಟೋ ಹುಡ್ಗ
ಹ್ಮ್ ಹ್ಮ್ ಒಂದಕ್ಕೆ ಒಂಬತ್ತು ಸಾವಿರ ರೀ.
ಏ ನಾ ಏನಪ್ಪ ಹೌದಾ? ಏ ದೋಸ್ತಂಗಂಬಲ್ಲ ಅಂತ ಗಾನ ಯಾರು ಕಡಿಮೆ ಅಂದ್ರೆ ಬರೋಬರ ಅಂತ ವ್ಯಾಪಾರ. ಏ ಬರೋಬರ. ನೂರ್ ಕಮ್ ಸಾಕ್, ನೂರ್ ಕಮ್. ನೂರ್ ಕಡಿಮೆ ಅಲ್ಲ, ಬರೋಬ್ಬರಿ ಕೇಳಿ ಅವ್ನು ಇಲ್ಲ ಅಂತ ವ್ಯಾಪಾರ ಅದು.
ಯೂಟ್ಯೂಬ್ ಚಾನಲ್.
ದಿಲ್ಲಿ.
ಹೆಂಗಂದ್ರಿ ಮರಿ?
ಮಳಿ ಇರ್ಲಾರ ಟೈಮ್ನ್ಯಾಗ ಬರ್ಬೇಕು.
ಹಾ, ಮಳಿ ಬಾಳ ಐತ್ರಿ, ಎಲ್ಲಾ ರಾಡ್ ಇರ್ತೈತ್ರಿ.
ಮಂದಿ ಇಲ್ರಿ ಇಲ್ಲಿ.
ಹೌದ್ ಹೌದ್ರಿ.
ಬುಚ್ಚು ಬುಚ್ಚು ಆಗತ್ರಿ, ಹಾಯಾಕ್ ಬರಲ್ಲ.
ಹೆಂಗಂದ್ರಿ ಇವ ಮರಿ? ಹೆಂಗಂದ್ರಿ ಮರಿ? ಆರ್ ಸಾವಿರ ರೂಪಾಯಿ ಒಂದ್ ಪಟ್ಟಿ, ಆರ್ ಸಾವಿರ ರೂಪಾಯಿ ಅಂತ ನೋಡ್ರಿ ಅದು.